ಕ್ರಿಯಾ ಸಮಾಸ. ಪೂರ್ವಪದವು ನಾಮಪದವಾಗಿದ್ದು ಉತ್ತರದಲ್ಲಿರುವ ಕ್ರಿಯಾಪದದ ಜೊತೆಗೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಎನ್ನುವರು. ಉದಾಹರಣೆಗೆ ಬಾವಿಗೆ ಪ್ಲಸ್ ಬೀಳು ಬಾವಿ ಬೀಳು, ಕಣ್ಣನ್ನು ಪ್ಲಸ್ ಮುಚ್ಚು ಕಣ್ಮುಚ್ಚು, ಊಟವನ್ನು ಪ್ಲಸ್ ಮಾಡು ಊಟ ಮಾಡು, ಕೈಯನ್ನು ಪ್ಲಸ್ ಮುಗಿ ಕೈ ಮುಗಿ, ಪಾಠವನ್ನು ಪ್ಲಸ್ ಓದು ಪಾಠ ಓದು. ಹೀಗೆ ಬಾವಿ, ಕಣ್ಣು, ಊಟ, ಕೈ, ಪಾಠ ಇವೆಲ್ಲವೂ ನಾಮಪದಗಳಾಗಿದ್ದು ಬೀಳು, ಮುಚ್ಚು, ಮಾಡು, ಮುಗಿ, ಓದು ಇವೆಲ್ಲವೂ ಕ್ರಿಯಾಪದಗಳಾಗಿದ್ದು ಹೀಗೆ ಪೂರ್ವಪದದಲ್ಲಿರುವ ನಾಮಪದವು ಉತ್ತರದಲ್ಲಿರುವ ಕ್ರಿಯಾಪದದ ಜೊತೆಗೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಎಂದು ಕರೆಯುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಈಗ ಟ್ರೆಂಡಿಂಗ್ ಈ ಹಠಮಾರಿ ಒಣ ಕಲೆಗಳಿಗಾಗಿ ಹೊಸ ಸರ್ಫ್ ಎಕ್ಸೆಲ್ ನೈಂಟಿ ಎಸ್ ಟೆಕ್ನಾಲಜಿಯೊಂದಿಗೆ. ಇದು ಹಠಮಾರಿ ಒಣ ಕಲೆಗಳನ್ನು ತೆಗೆಯುತ್ತದೆ ಮಷೀನ್ನಲ್ಲಿ.